ಮೋದಿಯವರು ಹೇಳಿದ್ ನಿಜನಾ?
ಒಂದು ನಾನು ಇದನ್ನು ಪದೇ ಪದೇ ಹೇಳ್ತಾ ಇರ್ತೀನಿ, ಒಂದು ವರ್ಗ ಇದೆ, ಮುಸಲ್ಮಾನರು ಅಂದರೆ ಭಾರತೀಯ ಜನತಾ ಪಾರ್ಟಿ ಅದನ್ನು ಸರಿಯಾಗಿ ನೋಡ್ಕೊಳ್ತಿಲ್ಲ ಅಂತ ಒಂದು ಬಿಂಬಿಸುವಂಥ ವರ್ಗ.
ಹಾಂ, ಓಕೆ. ಹಾಂ
ಭಾರತೀಯ ಜನತಾ ಪಾರ್ಟಿ ಯಾವತ್ತಿದ್ರೂ ಕೂಡ ಸಬ್ಕ ಸಾಥ್, ಸಬ್ಕ ಪ್ರಯಾಸ, ಸಬ್ಕ ವಿಶ್ವಾಸ, ಸಬ್ಕ ಪ್ರಯಾಸ ಅಂತಲೇ ಹೇಳ್ಕೊಂಡು ಬಂದಿದ್ದೀವಿ ಹೊರತು ಯಾವತ್ತೂ ಕೂಡ ಅದನ್ನು ಮಾಡೋಕ್ಕೆ ಹೋಗಿಲ್ಲ.
ಹಾಂ
ಆದರೆ ಲಾಸ್ಟ್ ಟೈಮ್ ಕೂಡ ಕಳೆದ ಬಾರಿ ಒಂದು ಭಾಷಣದಲ್ಲಿ ಹೇಳಿದರು,
ಮತ್ತೆ ಕಾಂಗ್ರೆಸ್ ಮುಖಂಡರುಗಳು ಎಲ್ಲಿಂದ ಹೇಳಿದ್ರು ತಗೊಂಬಂದು?
ಸಿ ಕಾಂಗ್ರೆಸ್ ಮುಖಂಡರು ಏನಾಗುತ್ತೆ ಅಂತ ಹೇಳಿದರೆ ಈಗ ಅವರಿಗೆ ಬೇರೆ ವಿಷಯ ಇಲ್ಲ ಮಾತಾಡೋಕ್ಕೆ.
ಹಾಂ
ನೋಡಿ, ಹಿಂದೂ ಮುಸಲ್ಮಾನ್ ಅನ್ನೋದು ಮೊದಲಿಂದಲೂ ನಾವು ಸೌಹಾರ್ದತೆಯಿಂದ ಮಾತಾಡ್ಕೊಂಡು ಬಂದಿರುವಂಥದ್ದು.
ಹಾಂ
ಆ ಸೌಹಾರ್ದತೆಯನ್ನು ಈಗ ಇತ್ತೀಚೆಗೆ ನಾವು ನೈನ್ಟೀನ್ ನೈಂಟಿ ಸೆವೆನಲ್ಲಿ ಒಂದು ಆ್ಯಕ್ಟ್ ತಂದಿರ್ತಾರೆ ಸರ್, ಯಾವುದೇ ಒಂದು ಶ್ರದ್ಧಾ ಕೇಂದ್ರಗಳಲ್ಲಿ ಬೇರೆ ಧರ್ಮದವರು ಹಸ್ತಕ್ಷೇಪ ಇರಬಾರ್ದು ಅಂತ, ಸರ್ಕಾರ ಯಾವುದೇ ಇರಲಿ ಅದನ್ನು ಮಾಡಿದ್ರೆ.
ಹಾಂ ಹಾಂ ಓಕೆ. ಹಾಂ
ಈಗ ಇತ್ತೀಚೆಗೂ ಮಾಡಿದ್ರ, ಈಗ ಮೂರ್ತಿ ಪೂಜೆನೇ ಬೇಡ ಅನ್ನೋರು, ಮೂರ್ತಿ ಪೂಜೆನೇ ನಂಬದೇ ಇರೋರು ಅಲ್ಲಿ ಇರ್ತಾರೆ ಒಬ್ರು.
ಹಾಂ ಹಾಂ
ಸಿ ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಏನಾಗುತ್ತೆ ಸಮ್ ಟೈಮು ಈ ಹಿಂದೂ ಮುಸ್ಲಿಂ ಯಾವತ್ತೂ ಕೂಡ ಈ ಆರ್ಟಿಕಲ್ ಟ್ವೆಂಟಿ ಫೈವ್ ನಮ್ದು ಏನು ಹೇಳುತ್ತೆ, ಧರ್ಮ ಪ್ರತಿಯೊಬ್ಬರಿಗೂ ಅವರವರ ಧರ್ಮವನ್ನು ಅವ್ರಿಗೆ ಇಚ್ಛೆ ಬಂದಂತೆ ಅದರ ಆತ ಇರುತ್ತೆ.
ಹಾಂ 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 ಅಲ್ಲ, ಧರ್ಮ ಅವರವ್ರ ಇಚ್ಛೆಯಲ್ಲಿ ಇದೆ ಈಗಲೂ ಕೂಡ, ಅದರಲ್ಲೇನಿಲ್ಲ.
ಆದರೆ ಧರ್ಮ ಧರ್ಮವನ್ನು
ನೀವು ಪಕ್ಷದವರು ಈ ಧರ್ಮನ ಬಳಸ್ಕೊತಾ ಇದ್ದೀರಿ ಅಂತ ಹೇಳ್ತಿರೋದು.
ನೋಡಿ, ಒಂದು ಎಲ್ಲೂ ಅವರು ಧರ್ಮ ಅಂತ ಹೇಳಿಲ್ಲ.
ಹಾಂ
ಏನು ಹೇಳಿದ್ದಾರೆ ಅವರು? ಧರ್ಮದ ಬಗ್ಗೆ ಯಾವತ್ತೂ ಆ ಥರ ನಾವು ಮಾತಾಡುವವರೆಲ್ಲ, ಮಾತಾಡಿದ್ದೂ ಇಲ್ಲ.
ಹಾಂ
ಧರ್ಮ ಧರ್ಮವನ್ನು ಒಡೆದಾಳುವ ನೀತಿ ಏನಾದ್ರೂ ಇದ್ರೆ ಅದು ಕಾಂಗ್ರೆಸ್ದು.
ಹಾಂ
ದೇಶ ವಿಭಜನೆ ಮಾಡಿದ್ದು ಯಾರು? ದೇಶ ವಿಭಜನೆ ಮಾತನಾಡುವ ಮಾತು ಹೇಳುದು ಯಾರು?
ಹಾಂ ಹಾಂ
ದೇಶ ವಿರೋಧಿ ಘೋಷಣೆ ಕೂಗೋರು ಯಾರು?
ಹಾಂ
ಅದು ಭಾರತೀಯ ಜನತಾ ಪಾರ್ಟಿ ಅಲ್ಲ.
ಹ್ಞೂ
ಯಾವತ್ತಿದ್ರೂ ಕೂಡ ಇದೆಲ್ಲ ಕೆಲಸವನ್ನು ಮಾಡೋದು ಕಾಂಗ್ರೆಸ್. ಇದು ಓಪನ್ ಆಗಿ ನಾನು ಸ್ಟ್ರೈಟ್ ಅವೇ ನಾನು ಆರೋಪ ಅಂತ ಮಾಡ್ತಾ ಇಲ್ಲ, ಇರೋ ವಿಷಯನ ವಿತ್ ಪ್ರೂಫ್ ಬೇಕಾದ್ರೆ ಹೇಳ್ತೀನಿ.
ಹಾಂ
ದೇಶ ವಿಭಜನೆ ಘೋಷಣೆ, ಧರ್ಮ ಧರ್ಮ ಇದು ಮಾಡೋದು, ಆಮೇಲೆ
ಹಾಂ ಬಿ ಜೆ ಪಿಯವ್ರು ಮಾಡಲ್ಲ ಧರ್ಮ ಜಾತಿ ಅಂತ ಎತ್ತೋದಿಲ್ಲ ನೀವು.
ಯಾವತ್ತೂ ಕೂಡ ನಾವು ಎಲ್ಲಾದ್ರೂ ನಾವು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದೆ ನಾವು ಉದಾಹರಣೆ ಇದೆಯಾ?
ಹಾಂ, ಓಕೆ.
ಎಲ್ಲಾದ್ರೂ ದೇಶ ವಿಭಜನೆ ಕೂಗು ಮಾಡುವಂತ ಏನಾದ್ರೂ ಇದೆಯಾ?
ನಾನು ಕೇಳ್ತಾ ಇದ್ದಿದ್ದು ನಾನು ಕೇಳ್ತಾ ಇದ್ದಿದ್ದು ಶತ್ರು ರಾಷ್ಟ್ರಗಳ ಬಗ್ಗೆ ಮಾತಾಡ್ತಾ ಇಲ್ಲ ಅಥವಾ ಅಕ್ಕಪಕ್ಕದ ರಾಷ್ಟ್ರಗಳ ಬಗ್ಗೆ ಮಾತಾಡ್ತಾ ಇಲ್ಲ.
ನೋಡಿ, ಶತ್ರು ಇಡೀ ದೇಶ ಅಂದ ತಕ್ಷಣ ದೇಶ ಅಂದ ತಕ್ಷಣ
ದೇಶದ ಒಳಗೆ ರಾಜಕಾರಣಕ್ಕೆ ನೀವು ಧರ್ಮ ಮತ್ತು ಜಾತಿಯನ್ನ, ದೇಶದ ಒಳಗಿನ ಜಾತಿ ಮತ್ತು ಧರ್ಮವನ್ನು ಬಳಸ್ಕೊಂಡಿಲ್ವಾ?
ನೋಡಿ, ಯಾವತ್ತಿದ್ರು ನಾವು ಮತ್ತೊಮ್ಮೆ ಹೇಳ್ತೀನಿ, ಸಬ್ಕಾ ಸಾಥ್ ಅನ್ನೋದೇ ನಮ್ಮ ಟ್ಯಾಗ್ ಲೈನ್.
ಹಾ ಹಾ
ಯಾವತ್ತಿದ್ರೂ ಕೂಡ ನಾವು ದೇಶ ಅಂದ ತಕ್ಷಣ, ದೇಶದ ರಕ್ಷಣೆ ಅಂದ ತಕ್ಷಣ ಯಾವತ್ತಿದ್ರೂ ದೇಶ ಮೊದಲು ಅನ್ನೋ ಟ್ಯಾಗ್ ಲೈನಲ್ಲೇ ನಾವು ಕೆಲಸ ಮಾಡ್ತಿರೋದು, ಇನ್ಕ್ಲೂಡಿಂಗ್ ಕಾರ್ಯಕರ್ತರು.
ಹಾ ಹಾ
ದೇಶ ಮೊದಲು ನಮಗೆ, ನೆಕ್ಸ್ಟ್ ಎಲ್ಲನೂ ನೋಡಿ.
ಓಕೆ.
ಎಲೆಕ್ಷನಿಗೆ ಕ್ಯಾಂಡಿಡೇಟ್ ಹಾಕ್ಬಿಟ್ಟು ವಿನ್ ಆಗೋದು ಒಂದೇ ಆಗಿದ್ದಿದ್ರೆ ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಎರಡೇ ಎರಡು ಸೀಟ್ ಇರುವಾಗಲೂ ನಮ್ಮ ಕಾರ್ಯಕರ್ತರು ವಿಜೃಂಭಣೆ ಆಚರಿ ಆಚರಿಸ್ತಾ ಇರಲಿಲ್ಲ.
ಹಾ
ಇವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಇವರಿಗೆ ಎಲೆಕ್ಷನ್ ಇಂಪಾರ್ಟೆಂಟ್ ಯಾಕೆ ಅಂತ ಹೇಳ್ತೀನಿ.
ರೈಟ್.
ನಮ್ಮ ಕರಾವಳಿ ಭಾಗ, ನಾನು ದಕ್ಷಿಣ ಕನ್ನಡ, ಉಡುಪಿ ಅವರು, ಉಡುಪಿ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ವೀಕ್ ಇದೆ ಅಂತ ಗೊತ್ತು. ಯಾವತ್ತಾದ್ರೂ ಅವ್ರದ್ದು ಯಾವ್ದಾದ್ರು ಒಂದು ಲೀಡರ್ಗಳಲ್ಲಿ ಹೋಗಿದಾರ? ಅದೇ ತರ ನಮಗೂ ಕೇರಳ ತಮಿಳುನಾಡಲ್ಲಿ ಕಾಂಗ್ರೆಸ್ ಬಿಜೆಪಿ ವೀಕ್ ಇತ್ತು. ನಮ್ಮ ನಾಯಕರು ಎಷ್ಟು ಸರಿ ಅಲ್ಲಿ ವಿಸಿಟ್ ಮಾಡ್ತಾ ಇಲ್ಲ. ನಮಗೆ ಬರೀ ಎಲೆಕ್ಷನ್ ವಿನ್ ಆಗೋದು ಒಂದೇ ಅಲ್ಲ, ನಮ್ಮದು ಏನೇ ಇದ್ರೂ ದೇಶ ಮೊದಲು, ಎಲ್ಲರೂ ಒಂದೇ.
ಹಾಂ, ರೈಟ್, ಸರಿ, ಆಯ್ತು. ಈಗ ಮೋದಿಯವರು ಹೇಳಿಲ್ಲ ಇದನ್ನು.
ಮೋದಿ ಅವ್ರು ಹೇಳಲಿಲ್ಲ ಅಂತ ನಾನು ಅವ್ರು ಯಾವ ತರ ಹೇಳಿದ್ರು, ಏನ್ ಕೋಟ್ ಮಾಡಿ ಹೇಳಿದ್ರು.
ಹಾಂ
ಲಾಸ್ಟ್ ಟೈಮ್ ಕೂಡ ಇದೇ ಡಿಬೇಟ್ ನಾವು ಮಾಡಿದ್ವು. ಯಾವಂತ ಹೇಳಿದ್ರು, ಈ ಸಂಪತ್ತಿನಲ್ಲಿ ಬಂಗಾರದ ವಿಷಯ ಎಲ್ಲ ಬಂತು.
ಹಾಂ ಹಾಂ ಸಂಪತ್ತು ಹಂಚಿಕೆ.
ಅದು ಮನಮೋಹನ್ ಸಿಂಗ್ ಸಂ ಮರುಹಂಚಿಕೆ ಏನಂತ ಹೇಳಿದ್ರು, ಮನಮೋಹನ್ ಸಿಂಗ್ ಹೇಳಿದನ್ನು ಅವ್ರು ಕೋಟ್ ಮಾಡಿದ್ದಾರೆ.
ಓಕೆ,
ಏನಾಗುತ್ತೆ ಇಲ್ಲಿ ಒಂದು ಮತ್ತೊಮ್ಮೆ ಹೇಳ್ತೀನಿ, ವರ್ಗ ಇದೆ, ಅವ್ರು ಏನ್ ಹೇಳಿದ್ರು ಅದನ್ನು ತಿರುಚಿ ಹೇಳ್ತಾರೆ.
ಹೌದಾ? ಕಾಂಗ್ರೆಸ್ ಬಂದರೆ ಕಾಂಗ್ರೆಸ್ ಬಂದರೆ ಬಜೆಟಲ್ಲಿ ಹದಿನೈದು ಪರ್ಸೆಂಟ್ ಕೊಟ್ಬಿಡ್ತಾರ?
ಅಲ್ಲ, ನೀವೇ ಹೇಳಿ, ಒಂದು ಧರ್ಮಕ್ಕೆ ಹದಿನೈದು ಪರ್ಸೆಂಟ್ ಅಂತ ಕೊಡೋದು ಅವ್ರು ಹೇಳುವ ರೀತಿ ಅದು ಸರಿ ಇದೆಯಾ? ಅಥವಾ ನಾವು ಸಂವಿಧಾನ ಸಂವಿಧಾನ ವಿರೋಧಿಗಳು ಯಾರು ಅನ್ನೋದು ಅವರಿಗೆ ಅರ್ಥ ಆಗ್ಬೇಕು.
ಹಾಂ,
ಪ್ರತಿಯೊಬ್ಬರಿಗೂ ಈಕ್ವಲ್ ಆಗಿ ಇರಬೇಕು, ಕರೆಕ್ಟಾ? ಅಥವಾ ಒಂದು ಧರ್ಮಕ್ಕೆ ಇಷ್ಟ ಅಂತ ಹಂಚ್ಬಿಡ್ತೀರಾ ನೀವು?
ಓಕೆ, ಬರ್ತೀನಿ. ಸಾದಿಕ್ ಪಾಷ ಅವರೇ, ಈ ಹೇಳಿಕೆಗೆ ತಮ್ಮ ಅಭಿಪ್ರಾಯ? ಹದಿನೈದು ಪರ್ಸೆಂಟು ಬಜೆಟಲ್ಲಿ ಅಲ್ಪಸಂಖ್ಯಾತರಿಗೂ ಮುಸ್ಲಿಮರಿಗೂ ಮೀಸಲು.